ಟಗರುಗಳನ್ನು ಅಲ್ಲೇ ಕಟ್ಟಿ ಬನ್ನಿ. Token number 2, token number 3 ತಂದೆ ಬಸಪ್ಪ ಉತ್ತಂಗಿ ಹಡಗಲಿ. ಟೋಕನ್ ನಂಬರ್ 4 ಬಿ ರಮೇಶ್ ತಂದೆ ಚನ್ವೀರಪ್ಪ ಉತ್ತಂಗಿ ಹಡಗಲಿ. ಗುರಪ್ಪ ತಂದೆ ಕಣಬಸಪ್ಪ ರಾಮನಗರ ಎಚ್ ಬಿ ಹಳ್ಳಿ. ಕುರುಡು ಪರಶುರಾಮ್ ತಂದೆ ಮಾರ್ಕಂಡಪ್ಪ ಮಲ್ಪನಗುಡಿ.
ಅಲ್ಲೇ ಹೋಗ್ಬಿಡಿ, ಹಂಗೆ ಅಡ್ಡ ಬರ್ಬಿಡಿ ಇಲ್ಲಿ. ಅಣ್ಣ, ಸೈಡ್ ಕೊಡಿ.
ರಾಘವೇಂದ್ರ ತಂದೆ. ಟೋಕನ್ ನಂಬರ್ ಹನುಮಂತಪ್ಪ ತಂದೆ ಸಂಗಪ್ಪ ಹಳೆ ಮಲ್ಪನಗುಡಿ. 17 ಕೆ ಕೆ ಮಂಜುನಾಥ್ ತಂದೆ ವೆಂಕಟೇಶ್ ಮಲ್ಪನಗುಡಿ. ಚೌಡಪ್ಪ ಕೂಡ್ಲಿಗಿ.
ನನ್ನ ಹೆಸರು ಡಾಕ್ಟರ್ ಪೋಮ್ ಸಿಂಗ್ ಅಂತ, ಉಪನಿರ್ದೇಶಕರು, ಪಶುಪಾಲನಾ ಇಲಾಖೆ, ವಿಜಯನಗರ. ಇವತ್ತು ನಾವು ಟಗರುಗಳ ಇದು ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಇದರಲ್ಲಿ ಸುಮಾರು 65 ಟಗರುಗಳು ಭಾಗವಹಿಸಿದ್ದವು. ಬೇರೆ ಬೇರೆ ಜಾತಿ ಅಂದ್ರೆ ನಮ್ಮಲ್ಲಿ ಡೆಕ್ಕನಿ, ಎಳಗ, ಆಮೇಲೆ ಕೆಂಗುರಿ, ಆಮೇಲೆ ಒಂದು ಯಾವುದೋ ಒಂದು ರ್ಯಾಮ್ ಬುಲೆಟ್ ಕ್ರಾಸ್ ಇತ್ತು, ರ್ಯಾಮ್ ಬುಲೆಟ್ ಕ್ರಾಸ್, ಈ ಥರ ballari ಕುರಿ, ಈ ಥರ ಸುಮಾರು ಬೇರೆ ಬೇರೆ ಜಾತಿ 65 ಟಗರುಗಳು ಇಲ್ಲಿ ಭಾಗವಹಿಸಿದ್ದವು. ಅವು ಎಲ್ಲರಿಗೆ ನಾವೀಗ ಎಲ್ಲ ಸಾಮಾನ್ಯವಾಗಿ ಸ್ಥಳೀಯ ಕುರಿಗಳು ಎಲ್ಲ ಟಗರುಗಳು ಸ್ಥಳೀಯರಿಗೆ ಪ್ರೋತ್ಸಾಹ ನೀಡೋ ಸಲುವಾಗಿ ಒಂದೊಂದು ಇದು ಹಾಕೊಂಡಿದ್ದು ಭಾಳ ಖುಷಿಯ ವಿಚಾರ. ಸಾಕಷ್ಟು ರೈತರು, ಸುಮಾರು 200ರಿಂದ 300 ಜನ ರೈತರು ಇದರಲ್ಲಿ ಭಾಗವಹಿಸಿದರು. ಮಾನ್ಯ ಜಿಲ್ಲಾಧಿಕಾರಿ ಇದನ್ನು ವೀಕ್ಷಿಸಿ ಹೋದರು, ಎಲ್ಲರೂ ಖುಷಿಪಟ್ಟರು. ಇದೇ ಕಾರ್ಯಕ್ರಮ ಇನ್ನೊಮ್ಮೆ ಮಾಡ್ರಿ ಅನ್ನುವಂಥ ತಮ್ಮ ಅಭಿಪ್ರಾಯವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಅದಕ್ಕೆ ಇಲ್ಲಿ ಬಂದಂಥ ಎಲ್ಲ ತೀರ್ಪುಗಾರರಿಗೆ ಮತ್ತು ನಮ್ಮ ಇಲಾಖೆ ಎಲ್ಲ ಸಿಬ್ಬಂದಿ, ವೈದ್ಯ ಮಿತ್ರರು ಮತ್ತು ಮಾಧ್ಯಮ ಮಿತ್ರರು ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳಬಯಸ್ತೇನೆ.
Thank you sir.
Right.